ಕೋಳಿನೂ ಬಂದವ್ ನೋಡಿ ಸ್ನೇಹಿತರೆ, ಅಮ್ಮಿಗಳ ಸಂತೆಲಿ ಕೋಳಿಗಳು ಬಂದವ್ರೆ, ನಾಟಿ ಕೋಳಿಗಳು ತಂದವ್ರು, ಒಳ್ಳೆ ನಾಟಿ ಕೋಳಿಗಳು ಎಲ್ಲ ಮಾರ್ತಾವ್ರು ನೋಡಿ ನಾಟಿ ಕೋಳಿಗಳು. ಅಣ್ಣ, ನಮ್ದು ಫಾರಮ್ ಇದು ಸಾಕಿರೋದ ಇದು?
ಎಲ್ಲೈತಿ?
ಇದು ಸಾಕಿರೋದ ನೀವು ಫಾರಮ್ ಅಲ್ಲಿ ಹೆಂಗೆ ಇದು?
ಇದು ಸಾಕಿರೋದು, ಇದು ಅದು ಫಾರಂ ಅದು.
ಸಾಕಿರೋದು ಇದು. ಜೊತೆ ಕೊಡ್ತಾ ಇದ್ದೀರಾ?
ಹಾ, ತತ್ತೆಗ ತತ್ತೆ ಹಾಕತ್ತೆ.
ಜೊತೆ ಏನು ರೇಟ್ ಹೇಳ್ತಾ ಇದ್ದೀರಿ?
ಜೊತೆನಾ?
ಜೊತೆ
ಜೊತೆ 1500.
1,500. 1,500 ಹೇಳ್ತಾರೆ ನೋಡಿ. ನಮ್ಮ ಸ್ನೇಹಿತರು ಕನಕಪುರದವ್ರ ಪರಿಚಯ ಅಂತವ್ರು.
ಚಾಕ್ಲೇಟ್ ಬೇಕಾದ್ರೆ
ಅಮ್ಮಿಗಡ ಸಂತೆಲಿ ಸ್ನೇಹಿತರೆ ಚಪ್ಪಲಿಗಳು ನೋಡಿ ಯಾವ ಥರ ಇದಾವಂತ
ಅಲ್ಲೇ ಬಟ್ಲಾಡ್ಕೊಂಡ್ ಬರ್ಬಾರ್ದು, ಹಿಂದಿನ ತರಬೇಡ್ರಿ ಮತ್ತೆ.
ನೋಡಿ. ಕುದುರೆ ಒಳ ಹೊಡಿತಾರೆ ಚಪ್ಪಲಿ ಹಿಂಭಾಗಕ್ಕೆ, ಏನೇನ್ ಥರ ನೋಡಿ. ನೋಡ್ರಿ, ಒಳ್ಳೊಳ್ಳೆ ಡಿಸೈನ್ ಆಗಿರೋ ಚಪ್ಪಲಿಗಳು. ಟಮಟೆನೂ ಮಾರ್ತಾರೆ ನೋಡ್ರಿ ಇಲ್ಲಿ, ಟಮಟೆನೂ ಸೇಲು. ಕೋಳಿ ಪಿಳ್ಳೆಗಳು ಮಾರ್ತಾವ್ರಿ ಇಲ್ಲಿ, ಬಾತ್ ಕೋಳಿ ಅವೆ, ರಗ್ಗಳು, ಕಂಬಳಿ ರಗ್ಗಳು, ಏನೇನ್ ಥರ ರಗ್ಗಳು, ಕಂಬಳಿ ಕುರಿಯಿಂದ ನೇದವ್ರ ಆ ಥರ ರಗ್ಗಳು ಎಲ್ಲ, ಗಂಟೆಗಳು ಎಲ್ಲ ಸಿಗ್ತಾವೆ ನಿಮ್ಗೆ ಇಲ್ಲಿ. ಹಗ್ಗ, ಕುರಿಗಳು ಹಿಂಡಿ, ಮೇವು, ಫೀಡ್ಸ್ ಎಲ್ಲ ಮಾರ್ತಾರೆ ಇಲ್ಲಿ ನೋಡಿ. ಎಲ್ಲ ಸಾಮಾನುಗಳು ಪ್ರತಿಯೊಂದೂ ನೋಡಿ. ನೋಡಿ ಇಲ್ಲಿ ಚಂಡಿಗಳು ಮಾರ್ತಾರೆ ನೋಡ್ರಿ ಇಲ್ಲಿ ಚಂಡಿಗಳು, ಮೆಸ್ಗಳು ನೋಡ್ರಿ, ಕುರಿಗಳಿಗೆ ಮೇಕೆಗಳಿಗೆ ಸುತ್ತ ಹಾಕಿ ಮೆಸ್ಸು ಮಾರ್ತಾರೆ ನೋಡ್ರಿ. ನೋಡಿ ಯಾರೋ ಇಲ್ಲಿ ವ್ಯಾಪಾರ ಮಾಡ್ತಾರೆ, ಬಿಚ್ಚಿ ಚೆಕ್ ಮಾಡ್ತಾರೆ ಲೆಕ್ಕ ಹಾಕೊಳ್ಳಿ ಇಲ್ಲಿ ನೋಡಿ. ಇಲ್ಲಿ ಫೈಬರ್ ಸೀಟಲ್ಲಿ ಮಾಡೋರು ಮಾಡ್ತಾವ್ರಿ ಇಲ್ಲಿ ನೋಡಿ, ಎಲ್ಲ ಸಿಗುತ್ತೆ ನೋಡಿ ಅಮ್ಮಿಗಳ ಸಂತೆಯಲ್ಲಿ. ಮೇಕೆಗಳಿಗೆ ಚಂಡಿಗಳು ನೋಡಿ ಇಲ್ಲೇ ಮಾರ್ತಾರೆ ನೋಡಿ. ಮುಚ್ಗಳು, ಹಿಂಡಿಗಳೆಲ್ಲ ಗಾಡಿಗಳಿಗೆ ತುಂಬ್ಕೊಂಬಂದ್ ಮಾರ್ತಾರೆ ನೋಡಿ. ಮರಿಗಳ ಮೇಯಕ್ಕೆ ಇವು ಚಿಕ್ಕ ಚಿಕ್ಕ ಮರಿಗಳ ಮೇಯಕ್ ಮಾಡೋರು ಇವು ಚಂಡಿಗಳ. ನೋಡಿ ಕೋಳಿ ಕುಡಿಕೆ ಇಲ್ಲೆಲ್ಲ ಮಾಡೋರು ನೋಡ್ರಿ. ಒಳ್ಳೆ ಚೆನ್ನಾಗಿಲ್ಲಿ ರೈತರಿಗೆ ಬೇಕಾದ ಸೌಲಭ್ಯ ಎಲ್ಲ ಮಾಡ್ತಾರೆ ಇಲ್ಲಿ. ನಾವು ನೋಡಿ ಸ್ನೇಹಿತರೆ, ಆಯ್ದ ಭಯಂಕರ ಇದಾವೆ ನೋಡಿ ಇಲ್ಲೆಲ್ಲ ಮಾರ್ಕೊಂಡು ಕೂತಾನ ಸ್ನೇಹಿತ. ಇಲ್ಲಿಂದ ಆಚೆಗೆ ನೋಡಿ ಸ್ನೇಹಿತರೆ ಮರಿಗಳು. ಇನ್ನ ನಾನು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಹೋಗೋದೇ ಕಷ್ಟ. ಇನ್ನ ಲೈಕ್ ಮಾಡಿ ಕೊಡಿ, ಒಂದು ಲೈಕ್ ಅಂತ ಕೇಳ್ತೀನಿ ಅಷ್ಟೇ ಸ್ನೇಹಿತರೆ.